ಇವತ್ತು ಯುವಕರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ರಕ್ಷಾರಾಮಯ್ಯನವರಿಗೆ ಇವತ್ತು ಅವಕಾಶವನ್ನು ಕೊಟ್ಟಿದೆ. ಹಾಗಾಗಿ ನಮ್ಮೆಲ್ಲರ ಕರ್ತವ್ಯ, ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಬೂತಲ್ಲಿ ಪ್ರತಿ ಪಂಚಾಯತಿಗೆ ನಾನು ಒಂದು ಟೂರ್ ಪ್ರೋಗ್ರಾಮ್ ಅನ್ನು ಹಾಕ್ತೇನೆ. ಕಾರ್ಯಕರ್ತರನ್ನ ಸೇರಿಸಿ ಪ್ರತಿ ಬೂತ್ ಮಟ್ಟದಲ್ಲಿ ಕೂಡ ಯಾವ ರೀತಿ ನಾವು ಕೆಲಸ ಮಾಡಬೇಕು, ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ, ಮುಂದೆ ಮಾಡ್ತೀವಿ. ಎಲ್ಲರ ವಿಶ್ವಾಸವನ್ನು ತಗೊಂಡು ಹೋಗೋದಕ್ಕೆ ರಕ್ಷಾರಾಮಯ್ಯನವರಿಗೆ ಯುವಕ ಇನ್ನೂ ಕೂಡ ನಾವೆಲ್ಲ ಸೇರಿ ಮಾರ್ಗದರ್ಶನ ಕೊಡೋಣ. ಒಳ್ಳೆ ರೀತಿಯಲ್ಲಿ ತಮ್ಮ ಆಶೀರ್ವಾದದಿಂದ ಆಯ್ಕೆಯಾಗಿ ಪಾರ್ಲಿಮೆಂಟಲ್ಲಿ ಕೂಡ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಏನೇನು ಬೇಕಾಗೋದು ನಾವು ರೂಪುರೇಷೆಗಳನ್ನು ಸಿದ್ಧಪಡಿಸಿ ಅವ್ರಿಗೆ ಕೊಡೋಣ. ಒಂದು ಅವ್ರಿಗೆ ಇನ್ನೇನು ಬೇರೆ ಒತ್ತಡ ಇಲ್ಲ. ಅವರು 24/7 ತಮ್ಮ ಆಶೀರ್ವಾದದಿಂದ ಪಾರ್ಲಿಮೆಂಟ್ ಮೆಂಬರ್ ಆದ ತಕ್ಷಣ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ನಾವೆಲ್ಲ ಕೂಡ ಈ ತಾಲೂಕಲ್ಲಿ ಹೆಚ್ಚು ಮತಗಳನ್ನು ಕೊಟ್ಟು ಅವರಿಗೆ ಒಂದು ರೀತಿ ಬೆನ್ನು ತಟ್ಟುವಂಥ ಕೆಲಸ.